ಇನ್ನು ಕೇರಳದಲ್ಲಿ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಆಲಪ್ಪುಳಂ, ಎರ್ನಾಕುಲಂ, ಕಣ್ಣೂರು, ಇಡುಕ್ಕಿ, ಕಾಸರಗೋಡು, ಕೋಯಿಕೋಡ್, ಮಲಪ್ಪುರಂ, ಕೊಲ್ಲಂ, ತ್ರಿಶೂರ್ ಜಿಲ್ಲೆಗಳಲ್ಲಿ ಜನರಿಗೆ ಎಚ್ಚರಿಕೆ ಕೊಡಲಾಗಿದೆ. ಯಾಕಂದ್ರೆ ಧಾರಾಕಾರ ಮಳೆ ಸುರಿತಾ ಇದೆ, ಹಲವು ಕಡೆ ಮರಗಳು ಬಿದ್ದಿದೆ, ಸಂಚಾರ ಕಷ್ಟ ಆಗ್ತಾ ಇದೆ. ಮತ್ತೆ ಭೂಕುಸಿತ ಆಗೋ ಭಯದಲ್ಲಿ ವಯನಾಡು ಜನ ಇದ್ದಾರೆ. ಪ್ರತಿ ಬಾರಿ ಮಳೆ ಆರ್ಭಟಿಸೋವಾಗ್ಲೂ ಕೇರಳ ಭಾಗದ ಜನ ಆತಂಕಗೊಳ್ತಾರೆ. ಯಾಕಂದ್ರೆ ಅಷ್ಟು ಮಟ್ಟಿಗಿನ ಅಪಾಯಗಳು ಎದುರಾಗುತ್ತೆ ಅಲ್ಲಿ. ಈ ಬಾರಿಯೂ ಕೂಡ ಮತ್ತೆ ಭೂಕುಸಿತ ಆಗತ್ತಾ ಅನ್ನೋ ಭಯದಲ್ಲಿ ಜನ ಇದ್ದಾರೆ ವಯನಾಡಲ್ಲಿ. ಕೇರಳದ ಹಲವು ಜಿಲ್ಲೆಗಳಲ್ಲಿ ಮಳೆ ಆರ್ಭಟಿಸ್ತಾ ಇದ್ದು ಹೇಗಿದೆ ಅಲ್ಲಿನ ಪರಿಸ್ಥಿತಿ ನೋಡ್ತಾ ಇದ್ರಿ ದೃಶ್ಯದಲ್ಲಿ. ಎಲ್ಲ ನೋಡಿದ್ರು ಅಲ್ಲಿ ರಸ್ತೆಗಳಲ್ಲಿ ನೀರು ತುಂಬಿಕೊಂಡಿದೆ, ಸಂಚಾರ ಅಸ್ತವ್ಯಸ್ತವಾಗಿದೆ, ಮನೆಗಳಿಗೆ ನೀರು ನುಗ್ಗಿದೆ, ಭೂಕುಸಿತದ ಆತಂಕದಲ್ಲಿದ್ದಾರೆ ಜನ. ಇನ್ನು ಕೇರಳದ ಸಮುದ್ರದಲ್ಲಿ ಹಡಗು ಮುಳುಗಡೆ ಆಗಿದೆ. ಹಡಗಿನಲ್ಲಿದ್ದ ತೈಲದ ಕಂಟೈನರ್ ಸೋರಿಕೆ ಆಗಿರೋ ಶಂಕೆ ಇದೆ. ಲೈಬೀರಿಯಾ ಹಡಗಿನಲ್ಲಿದೆ ಆರ್ನೂರ ನಲವತ್ಮೂರು ಕಂಟೈನರ್ಗಳು. ಕೇರಳದ ವಿವಿಧ ತೀರಕ್ಕೆ ಹದಿಮೂರು ಕಂಟೈನರ್ಗಳು ತೇಲ್ಕೊಂಡು ಬಂದಿದೆ. ಚಹಾ ಪುಡಿ, ಗಾಜು, ತೈಲ ತುಂಬಿದ್ದ ಕಂಟೈನರ್ ಇದು. ಉಳಿದ ಕಂಟೈನರ್ನ ಶೋಧ ನಡೆಸ್ತಾ ಇದ್ದಾರೆ ಸಿಬ್ಬಂದಿ. ಕೇರಳದ ವಿವಿಧ ತೀರಗಳಿಗೆ ಈ ಕಂಟೈನರ್ಗಳು ತೇಲ್ಕೊಂಡು ಬಂದಿದೆ. ಕೇರಳದ ಸಮುದ್ರದಲ್ಲಿ ಹಡಗೊಂದು ಮುಳುಗಡೆ ಆಗಿದೆ. ಹಡಗ್ನಲ್ಲಿದ್ದಂತ ತೈಲದ ಕಂಟೈನರ್ ಸೋರಿಕೆ ಆಗಿರಬಹುದು ಅನ್ನೋ ಅನುಮಾನ ಇದೆ. ಲೈಬೀರಿಯಾ ಹಡಗಿನಲ್ಲಿದೆ ಆರ್ನೂರ ನಲವತ್ಮೂರು ಕಂಟೈನರ್ಗಳು. ಈಗ ಕೇರಳದ ಬೇರೆ ಬೇರೆ ಕಡಲ ತೀರಕ್ಕೆ ಈ ಕಂಟೈನರ್ಗಳು ತೇಲ್ಕೊಂಡು ಬಂದಿದೆ. ಹದಿಮೂರು ಕಂಟೈನರ್ ಸಿಕ್ಕಿದೆ. ಉಳಿದ ಕಂಟೈನರ್ಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಚಹಾ ಪುಡಿ, ಗಾಜು, ತೈಲ ತುಂಬಿದ್ದಂತಹ ಕಂಟೈನರ್ಗಳಿತ್ತು. ಆರ್ನೂರಕ್ಕೂ ಹೆಚ್ಚು ಕಂಟೈನರ್ಗಳಿತ್ತು. ಸಿಕ್ಕಿರೋದು ಹದಿಮೂರು ಮಾತ್ರ. ಉಳಿದ ಕಂಟೈನರ್ಗಳಿಗಾಗಿ ಹುಡುಕಾಟ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಹಡಗು ಮುಳುಗಡೆಯಾಗಿದೆ. ಆ ಹಡಗಿನಲ್ಲಿ ಆರ್ನೂರಕ್ಕೂ ಹೆಚ್ಚು ಕಂಟೈನರ್ಗಳಿತ್ತು. ಆರ್ನೂರ ನಲವತ್ಮೂರು ಕಂಟೈನರ್ಗಳಿದ್ದಂಥ ಹಡಗು ಮುಳುಗಡೆ ಆಗಿದೆ. ಈಗ ಕೇರಳದ ಬೇರೆ ಬೇರೆ ತೀರಗಳಿಗೆ ಈ ಹಡಗು, ಈ ಕಂಟೈನರ್ಗಳೇನಿದೆ, ಹಡಗಿನಲ್ಲಿದ್ದ ಕಂಟೈನರ್ಗಳು ಅದು ತೇಲ್ಕೊಂಡು ಬಂದಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.